ಭಾರತ ಮತ್ತು ಪಾಕಿಸ್ತಾನದ ಮಿಲಿಟರಿ ಸಾಮರ್ಥ್ಯಗಳ ಹೋಲಿಕೆ ಇಲ್ಲಿದೆ.
ಸಂಖ್ಯೆಗಳ ಪ್ರಕಾರ ಯಾವುದೇ ಸಾಂಪ್ರದಾಯಿಕ ಸಂಘರ್ಷದಲ್ಲಿ ಭಾರತದ ಸೇನೆಯು ಪಾಕಿಸ್ತಾನಕ್ಕಿಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಈ ವರ್ಷದ the military balance ಆವೃತ್ತಿಯ ಪ್ರಕಾರ ಭಾರತದ ರಕ್ಷಣಾ ಬಜೆಟ್ ಪಾಕಿಸ್ತಾನಕ್ಕಿಂತ ಒಂಬತ್ತು ಪಟ್ಟು ಹೆಚ್ಚು. ಇದು ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಸ್ಟ್ರಾಟಜಿಕ್ ಸ್ಟಡೀಸ್ನ ಸಶಸ್ತ್ರ ಪಡೆಗಳ ಮೌಲ್ಯಮಾಪನವಾಗಿದೆ. ಭಾರತದ ಸಕ್ರಿಯ ಕರ್ತವ್ಯದಲ್ಲಿರುವ ಸುಮಾರು ಒಂದೂವರೆ ಮಿಲಿಯನ್ ಅಂದರೆ ಹದಿನೈದು ಲಕ್ಷ ಸಿಬ್ಬಂದಿಗೆ ಆ ಬಜೆಟ್ ಬೆಂಬಲ ನೀಡುತ್ತದೆ. ಪಾಕಿಸ್ತಾನಕ್ಕೆ ಹೋಲಿಸಿದರೆ ಅಲ್ಲಿ ಕೇವಲ ಆರು ಪಾಯಿಂಟ್ ಆರು ಲಕ್ಷ ಸಕ್ರಿಯ ಸಿಬ್ಬಂದಿಗೆ ಮಾತ್ರ ಆ ಬಜೆಟ್ ಬೆಂಬಲ ನೀಡುತ್ತದೆ.
ನೆಲದ ಮೇಲೆ ಭಾರತದ ಒಂದು ಪಾಯಿಂಟ್ ಎರಡು ಮಿಲಿಯನ್ ಬಲವುಳ್ಳ ಸೇನೆಯು ಮೂರು ಸಾವಿರದ ಏಳುನೂರ ಐವತ್ತು ಮುಖ್ಯ ಯುದ್ಧ ಟ್ಯಾಂಕ್ಗಳು ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಫಿರಂಗಿ ತುಣುಕುಗಳನ್ನು ಹೊಂದಿದೆ. ಆದರೆ ಪಾಕಿಸ್ತಾನದ ಟ್ಯಾಂಕ್ ಪಡೆ ಭಾರತದ ಮೂರನೇ ಎರಡರಷ್ಟು ಮಾತ್ರ ಮತ್ತು ಇಸ್ಲಾಮಾಬಾದ್ ನವದೆಹಲಿಯ ಶಸ್ತ್ರಾಗಾರದಲ್ಲಿರುವ ಅರ್ಧಕ್ಕಿಂತ ಕಡಿಮೆ ಫಿರಂಗಿ ತುಣುಕುಗಳನ್ನು ಹೊಂದಿದೆ.
ಸಮುದ್ರದಲ್ಲಿ ಭಾರತೀಯ ನೌಕಾಪಡೆಯ ಅನುಕೂಲವೂ ಅಗಾಧವಾಗಿದೆ. ಇದು ಎರಡು ವಿಮಾನವಾಹಕ ನೌಕೆಗಳನ್ನು ಹೊಂದಿದೆ, ಹನ್ನೆರಡು ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕಗಳು, ಹನ್ನೊಂದು ಮಾರ್ಗದರ್ಶಿ ಕ್ಷಿಪಣಿ ಯುದ್ಧನೌಕೆಗಳು ಮತ್ತು ಹದಿನಾರು ದಾಳಿ ಜಲಾಂತರ್ಗಾಮಿ ನೌಕೆಗಳನ್ನು ಹೊಂದಿದೆ. ಪಾಕಿಸ್ತಾನವು ಯಾವುದೇ ವಾಹಕ ನೌಕೆಗಳನ್ನು ಹೊಂದಿಲ್ಲ ಮತ್ತು ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕಗಳನ್ನು ಹೊಂದಿಲ್ಲ. ಹನ್ನೊಂದು ಸಣ್ಣ ಮಾರ್ಗದರ್ಶಿ ಕ್ಷಿಪಣಿ ಯುದ್ಧನೌಕೆಗಳು ಅದರ ನೌಕಾಪಡೆಯ ಬೆನ್ನೆಲುಬಾಗಿವೆ. ಭಾರತವು ಹೊಂದಿರುವ ಜಲಾಂತರ್ಗಾಮಿ ನೌಕೆಗಳ ಅರ್ಧದಷ್ಟು ಮಾತ್ರ ಅದು ಹೊಂದಿದೆ.
ಭಾರತದಲ್ಲಿ ಮಿಗ್ ಇಪ್ಪತ್ತೊಂದು ವಿಮಾನಗಳು ಮತ್ತು ಪಾಕಿಸ್ತಾನದಲ್ಲಿ ಚೀನಾದ ಸಮಾನ ವಿಮಾನವಾದ ಜೆ ಏಳು ಸೇರಿದಂತೆ ಎರಡೂ ವಾಯುಪಡೆಗಳು ಹಳೆಯ ಸೋವಿಯತ್ ಯುಗದ ವಿಮಾನಗಳ ಮೇಲೆ ಹೆಚ್ಚು ಅವಲಂಬಿತವಾಗಿವೆ. ಭಾರತವು ಬಹುಪಾತ್ರದ ಫ್ರೆಂಚ್ ನಿರ್ಮಿತ ರಫೇಲ್ ಜೆಟ್ಗಳಲ್ಲಿ ಹೂಡಿಕೆ ಮಾಡುತ್ತಿದೆ. ಈಗ ಮೂವತ್ತಾರು ರಫೇಲ್ ಜೆಟ್ ಸೇವೆಯಲ್ಲಿವೆ ಎಂದು the military balance ವರದಿ ಮಾಡಿದೆ. ಪಾಕಿಸ್ತಾನವು ಚೀನಾದ ಜೆ ಹತ್ತು ಬಹುಪಾತ್ರದ ಜೆಟ್ಗಳನ್ನು ಸೇರಿಸಿದೆ. ಈಗ ಇಪ್ಪತ್ತಕ್ಕೂ ಹೆಚ್ಚು ತನ್ನ ನೌಕಾಪಡೆಯಲ್ಲಿವೆ. ಪಾಕಿಸ್ತಾನವು ಇನ್ನೂ ಡಜನ್ಗಟ್ಟಲೆ ಯುಎಸ್ ನಿರ್ಮಿತ ಎಫ್ ಹದಿನಾರು ಯುದ್ಧವಿಮಾನಗಳನ್ನು ಹೊಂದಿದ್ದರೂ ಅದರ ನೌಕಾಪಡೆಯ ಬೆನ್ನೆಲುಬು ಜೆಎಫ್ ಹದಿನೇಳು ಆಗಿದೆ. ಇದು ಎರಡು ಸಾವಿರರ ದಶಕದ ಆರಂಭದಲ್ಲಿ ಆನ್ಲೈನ್ಗೆ ಬಂದ ಚೀನಾದೊಂದಿಗೆ ಜಂಟಿ ಯೋಜನೆಯಾಗಿದೆ. ಸುಮಾರು ನೂರ ಐವತ್ತು ಜೆಎಫ್ ಹದಿನೇಳು ಸೇವೆಯಲ್ಲಿವೆ. ರಷ್ಯಾದ ನಿರ್ಮಿತ ವಿಮಾನಗಳು ಭಾರತದ ವಾಯುಪಡೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ವಾಯುಪಡೆ ಮತ್ತು ನೌಕಾಪಡೆಯೊಂದಿಗೆ ಒಂದು ನೂರಕ್ಕೂ ಹೆಚ್ಚು ಮಿಗ್ ಇಪ್ಪತ್ತೊಂಬತ್ತು ಯುದ್ಧವಿಮಾನಗಳು ಸೇವೆಯಲ್ಲಿವೆ. ಜೊತೆಗೆ ಇನ್ನೂರ ಅರವತ್ತಕ್ಕೂ ಹೆಚ್ಚು ಎಸ್ಯು ಮೂವತ್ತು ನೆಲದ ದಾಳಿ ಜೆಟ್ಗಳು ಸೇವೆಯಲ್ಲಿವೆ. ಪರಮಾಣು ಪಡೆಗಳ ವಿಷಯಕ್ಕೆ ಬಂದಾಗ ಪ್ರತಿಸ್ಪರ್ಧಿಗಳು ಸಾಮರ್ಥ್ಯಗಳಲ್ಲಿ ಹತ್ತಿರದಲ್ಲಿದ್ದಾರೆ. ತಲಾ ಐದು ಡಜನ್ ಮೇಲ್ಮೈಯಿಂದ ಮೇಲ್ಮೈಗೆ ಉಡಾವಣಾ ಸಾಧನಗಳನ್ನು ಹೊಂದಿದ್ದಾರೆ. ಆದರೂ ಭಾರತವು ಪಾಕಿಸ್ತಾನಕ್ಕಿಂತ ದೀರ್ಘಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹೊಂದಿದೆ.
ಭಾರತದ ಸೇನೆ ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡದು. ಭಾರತದ ಸೇನಾ ಸಿಬ್ಬಂದಿ ಪಾಕಿಸ್ತಾನಕ್ಕಿಂತ ಎರಡು ಪಟ್ಟು ಹೆಚ್ಚು.
ಅತ್ಯಂತ ಸಕ್ರಿಯ ಸೇನಾ ಸಿಬ್ಬಂದಿಯನ್ನು ಹೊಂದಿರುವ ಏಷ್ಯಾದ ದೇಶಗಳು ಎರಡು ಸಾವಿರ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಚೀನಾ ಇಪ್ಪತ್ತು ಲಕ್ಷದ ಮೂವತ್ತ ಐದು ಸಾವಿರ. ಭಾರತ ಹದಿನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರದ ಏಳುನೂರ ಐವತ್ತು. ಉತ್ತರ ಕೊರಿಯಾ ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ. ಪಾಕಿಸ್ತಾನ್ ಆರು ಲಕ್ಷದ ಅರವತ್ತು ಸಾವಿರ. ದಕ್ಷಿಣ ಕೊರಿಯಾ ಐದು ಲಕ್ಷ. ವಿಯೆಟ್ನಾಂ ನಾಲ್ಕು ಲಕ್ಷದ ಐವತ್ತು ಸಾವಿರ. ಇಂಡೋನೇಷ್ಯಾ ನಾಲ್ಕು ಲಕ್ಷದ ನಾಲ್ಕು ಸಾವಿರದ ಐನೂರು. ಟೆಲ್ಯಾನ್ ಮೂರು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ಐವತ್ತು. ಶ್ರೀಲಂಕಾ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಐದುನೂರು. ಜಪಾನ್ ಎರಡು ಲಕ್ಷದ ನಲವತ್ತೇಳು ಸಾವಿರದ ನೂರ ಐವತ್ತು. ಈ ಮೂಲಕ ಭಾರತದ ಸೇನೆ ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡದು. ಭಾರತದ ಸೇನಾ ಸಿಬ್ಬಂದಿ ಪಾಕಿಸ್ತಾನಕ್ಕಿಂತ ಎರಡು ಪಟ್ಟು ಹೆಚ್ಚು ಎಂದು ಹೇಳಲಾಗುತ್ತದೆ.